ರಾತ್ರಿ ವೇಳೆ ಮನೆಯ ಬಾಗಿಲು ಮುರಿದು ಒಳನುಗ್ಗಿ ಆಭರಣಗಳನ್ನು ದೋಚುತ್ತಿದ್ದ ಕಳ್ಳನನ್ನ ಬಂಧಿಸುವಲ್ಲಿ ಮದ್ದೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಮೇಳೆಕೋಟೆ ಗ್ರಾಮದ ಹಾಲಿ ನೆಲಮಂಗಲ ತಾಲೂಕು ಆಲೂರು ಗ್ರಾಮದಲ್ಲಿ ವಾಸವಿದ್ದ ಹನುಮಂತರಾಜು ಹೆಚ್ ಅಲಿಯಾಸ್ ಹನುಮಂತ ಬಂಧಿತ ಆರೋಪಿಯಾಗಿದ್ದು, ಈತನಿಂದ ಹತ್ತು ಲಕ್ಷ ಮೌಲ್ಯದ ನೂರ ನಲವತ್ತೆರಡು ಗ್ರಾಂ ಚಿನ್ನ, ಒಂದು ಲಕ್ಷದ ನಾಲ್ಕು ಸಾವಿರ ಮೌಲ್ಯದ ಸಾವಿರದ ಮುನ್ನೂರು ಗ್ರಾಂ ಬೆಳ್ಳಿ ಸೇರಿದಂತೆ ಒಟ್ಟು ಹನ್ನೊಂದು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ಬೆಲೆ ಬಾಳುವ ಆಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ತಿಳಿಸಿದರು.
ಇನ್ನೊಂದು ಪ್ರಕರಣ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಪ್ರಕರಣ ಮದ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿತ್ತು. ಈ ಎರಡು ಪ್ರಕರಣ ರಾತ್ರಿ ಯಾರೂ ಇಲ್ಲದ ವೇಳೆಯಲ್ಲಿ ಮನೆ ಬೀಗವನ್ನು ಒಡೆದು ಅಲ್ಲಿಂದ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನು ತೆಗೆದುಕೊಂಡು ಹೋದ ಬಗ್ಗೆ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಒಬ್ಬನೇ ಆರೋಪಿ ಹನುಮಂತರಾಜು ಅಂತೇಳಿ, ಈತ ಸಿಂಗಲ್ ಅಫೆಂಡರ್. ರಾತ್ರಿ ಹೊಂಚು ಹಾಕಿ ಯಾರೂ ಇಲ್ಲದ ವೇಳೆಯಲ್ಲಿ ಈತ ಬೀಗವನ್ನು ಒಡೆದು ಅಲ್ಮಿರದಲ್ಲಿ ಸಾಮಾನುಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದ. ಈತನನ್ನು ಅರೆಸ್ಟ್ ಮಾಡಿ ಒಟ್ಟು ನೂರ ನಲವತ್ತೆರಡು ಗ್ರಾಮ್ ತೂಕದ ಬಂಗಾರದ ಆಭರಣ ಮತ್ತು ಸಾವಿರದ ಮುನ್ನೂರು ಗ್ರಾಮ್ the ಬೆಳ್ಳಿಯ ಆಭರಣ ಸೇರಿ ಒಟ್ಟು ಹನ್ನೊಂದು ಲಕ್ಷ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನು ವಶಪಡಿಸಿಕೊಂಡು ಆತನನ್ನು ಸಹಿತ ನಾವು ಬಂಧನಕ್ಕೆ ಒಪ್ಪಿಸಿದ್ದೀವಿ. ಇದರಲ್ಲಿ ಇನ್ನೊಂದು ಏನಂತಂದರೆ, ಈತ ಹಿಂದೆ ಸಹಿತ ಸಾಕಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಹಾರೋಹಳ್ಳಿ, ಕನಕಪುರ, ಮಾದನಾಯಕನಹಳ್ಳಿ, ತಾವರೆಕೆರೆ, ಮಳವಳ್ಳಿ ಟೌನ್ ಹೀಗೆ ಸಾಕಷ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈತ ಇದೇ ರೀತಿಯ ಕಳ್ಳತನವನ್ನು ಪ್ರಕರಣವನ್ನು ಮಾಡಿ ಅಲ್ಲಿ ಅರೆಸ್ಟ್ ಆಗಿ ಈಗಾಗಲೇ ಜೈಲುವಾಸವನ್ನು ಅನುಭವಿಸಿ ಸಹಿತ ಬಂದಿದ್ದಾನೆ.
ಮಂಡ್ಯ ಸಿಇಎನ್ ಅಪರಾಧ ಪೊಲೀಸ್ ಠಾಣೆಯ ಪೊಲೀಸರ ಕಾರ್ಯಾಚರಣೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕಳ್ಳತನ ಹಾಗೂ ಕಾಣೆಯಾಗಿದ್ದ ನೂರು ವಿವಿಧ ಮಾದರಿಯ ಮೊಬೈಲ್ ಫೋನ್ಗಳನ್ನು ಸಿಇಐಆರ್ ಪೋರ್ಟಲ್ ಮುಖಾಂತರ ಪತ್ತೆ ಹಚ್ಚಿ ವಶಕ್ಕೆ ಪಡೆಯಲಾಗಿದೆ ಅಂತ ಎಸ್ಪಿ ಬಾಲದಂಡಿ ತಿಳಿಸಿದರು. ಕಳೆದ ಮೂರು ತಿಂಗಳ ಅವಧಿಯಲ್ಲಿ ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ಬೆಲೆ ಬಾಳುವ ವಿವಿಧ ಮಾದರಿಯ ನೂರು ಫೋನ್ಗಳನ್ನು ಕಳೆದುಕೊಂಡಿರುವ ಬಗ್ಗೆ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲಾಗಿದ್ವು. ಇದೀಗ ತಂತ್ರಾಂಶದ ಸಹಾಯದಿಂದ ಮೊಬೈಲ್ಗಳನ್ನು ವಶಪಡಿಸಿಕೊಂಡಿದ್ದು, ಮೊಬೈಲ್ ಫೋನ್ಗಳನ್ನು ಕಳೆದುಕೊಂಡಿದ್ದ ವಾರಸುದಾರರಿಗೆ ಹಿಂತಿರುಗಿಸಲಾಗಿದೆ ಅಂತ ಮಾಹಿತಿ ನೀಡಿದರು. ಸಾರ್ವಜನಿಕರು ಒಂದು ವೇಳೆ ಮೊಬೈಲ್ ಕಳೆದುಕೊಂಡಲ್ಲಿ ಮೊಬೈಲ್ಗೆ ಸಂಬಂಧಪಟ್ಟ ದಾಖಲಾತಿ, ಪೊಲೀಸ್ ದೂರಿನ ಇ ಲಾಸ್ಟ್ ಪ್ರತಿ ಪಡೆದು W W W dot C E I R dot government dot ಇನ್ಗೆ login ಆಗಿ ದಾಖಲಿಸಬಹುದಾಗಿದೆ ಅಂತ ತಿಳಿಸಿದರು.
ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಸಾಕಷ್ಟು ಮೊಬೈಲ್ಗಳು ಕಳ್ಳತನವಾದ ಬಗ್ಗೆ ಸಿ ಇ ಐ ಆರ್ ಅಂತೇಳಿ ಒಂದು ಪೋರ್ಟಲ್ನಲ್ಲಿ ಸಾಕಷ್ಟು ಕಂಪ್ಲೇಂಟ್ಗಳು ದಾಖಲಾಗಿದ್ದವು.
ಈ ಒಂದು ಪೋರ್ಟಲ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಪ್ರಾರಂಭವಾದ ಮೇಲೆ ಜಿಲ್ಲೆಯಲ್ಲಿ ಐನೂರಕ್ಕೂ ಹೆಚ್ಚು ಮೊಬೈಲ್ಗಳನ್ನು ಪತ್ತೆ ಮಾಡಿ ಅವನ್ನು ಮರಳಿಸುವ ಕಾರ್ಯ ನಡೀತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಒಟ್ಟು ನೂರಕ್ಕಿಂತ ಹೆಚ್ಚು ಮೊಬೈಲ್ಗಳನ್ನು ನಮ್ಮ C E cyber crime police station ಏನಿದೆ, ಸಣ್ಣ ಪೊಲೀಸ್ ಸ್ಟೇಷನ್ ಅಂತೇಳಿ, ಈ ಪೊಲೀಸ್ ಠಾಣೆಯವರು ಪತ್ತೆ ಮಾಡಿ ಅವನ್ನು ಸಂಬಂಧಪಟ್ಟವರಿಗೆ ಮರಳಿಸುವ ಒಂದು ಕೆಲಸವನ್ನು ಮಾಡಿದ್ದಾರೆ. ನಮ್ಮ ತಂಡದಲ್ಲಿ ಡಿ ಎಸ್ ಪಿ ಸಣ್ಣ ಶಿವಮೂರ್ತಿಯವರ ನೇತೃತ್ವದಲ್ಲಿ ಮಂಜೇಗೌಡ ಇನ್ಸ್ಪೆಕ್ಟರ್ ಅವರ ತಂಡ ಸಾಕಷ್ಟು ಮೊಬೈಲ್ಗಳನ್ನು ಯಾರ್ಯಾರು ಯೂಸ್ ಮಾಡ್ತಾಯಿದ್ರು ಅಂಥವ್ರನ್ನ ಪತ್ತೆ ಹಚ್ಚಿ ಅವರಿಂದ ಮೊಬೈಲನ್ನು ವಾಪಸ್ ತರಿಸಿಕೊಂಡು ಅದನ್ನು ಯಾರು ಕಳ್ಕೊಂಡಿದ್ರು ಅವರಿಗೆ ಒಂದು ಕೊಡುವ ಕಾರ್ಯವನ್ನು ನಾವು ಮಾಡ್ತಾಯಿದ್ದೀವಿ. ಅದನ್ನು ಈಗಾಗಲೇ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಮತ್ತು ತಮಗೆಲ್ಲ ಗೊತ್ತಿದ್ದಂತೆ ಇದು ಸಿ ಇ ಐ ಆರ್ ಅಂತಂದರೆ ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್. ಈ ರಿಜಿಸ್ಟರ್ನಲ್ಲಿ ಆನ್ಲೈನಲ್ಲಿ ಯಾರು ಬೇಕಾದವರು ತಮ್ಮ ಮೊಬೈಲ್ ಎಲ್ಲಾದರೂ ಮಿಸ್ ಆಗಿದ್ದರೆ, ಕಳೆದೋಗಿದ್ದರೆ ಅದನ್ನು ರಿಜಿಸ್ಟರ್ ಮಾಡಲಿಕ್ಕೆ ಒಂದು ಪ್ರೊವಿಷನ್ ಇದೆ. ಅವರು ಆಧಾರ್ ಕಾರ್ಡು ಮತ್ತು ಮೊಬೈಲ್ ನಂಬರು ಮತ್ತು ಏನು ಅದರದ್ದೊಂದು ಇನ್ವಾಯ್ಸ್ ರಿಜಿಸ್ಟರ್ ಇರ್ತದೆ, ಅದನ್ನು ತಗೊಂಡು ಅವರು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ಬೋದು. ಅಥವಾ ಪೊಲೀಸ್ ಠಾಣೆಗೆ ಸಹಿತ ಹೋದರೆ ಅಲ್ಲಿ ಸಹಿತ ಗೈಡ್ ಮಾಡ್ತಾರೆ. ಯಾರಾದರೂ ಹಳ್ಳಿಯ ಜನಕ್ಕೆ ಗೊತ್ತಾಗದಿದ್ದರೆ ಇಂಥ ಒಂದು ಮೊಬೈಲ್ಗಳ ಕಳೆದೋಗಿದ್ದ ಬಗ್ಗೆ ಒಂದು ದಾಖಲಾಗ್ತದೆ. ಒನ್ಸ್ ದಾಖಲಾದ ಮೇಲೆ ಯಾರಾದರೂ ಆ ಮೊಬೈಲ್ ಸಿಕ್ಕಿದರೆ ಅಥವಾ ಯಾರಾದರೂ ಅದನ್ನು ಕಳ್ಳತನ ಮಾಡ್ಕೊಂಡು ಹೋಗಿದರೆ ಅಂಥವರು ಅದನ್ನು ಆ ಒಂದು ಮೊಬೈಲ್ನಲ್ಲಿ ಸಿಮ್ಮನ್ನು ಹಾಕಿದಾಗ ಆಟೋಮೆಟಿಕ್ ಇದೊಂದು ಸಾಫ್ಟ್ವೇರ್ ಡಿಟೆಕ್ಟ್ ಮಾಡ್ತದೆ. ಡಿಟೆಕ್ಟ್ ಮಾಡಿ ಅವರಿಗೆ ಆ ಮೊಬೈಲನ್ನು ಯೂಸ್ ಮಾಡೋಕ್ಕಾಗಲ್ಲ, ಅವರು ಬ್ಲಾಕ್ ಆಗ್ತದೆ. ಬಟ್ ನಮಗೆ ಅದರ ನಂಬರ್ ಬರ್ತದೆ, ಯಾರಿಗೆ ಅದು ಯಾರು ಯೂಸ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ನಂಬರ್ ಬರ್ತದೆ. ಆ ಒಂದು ಆಧಾರದ ಮೇಲೆ ನಾವು ಮೊಬೈಲನ್ನು ಈಗ ಡಿಟೆಕ್ಟ್ ಮಾಡಿದ್ದೀವಿ.